ನಮಸ್ಕಾರ ಸ್ನೇಹಿತರೆ, welcome back to my channel. Gruhalakshmi 21ನೇ ಕಂತು ಬಿಡುಗಡೆ ಆಗಿದ್ರೂ ಸಹ ಬಹುತೇಕ ಜನರು ನಮ್ಗಿನ್ನೂ ಸಹ ಹಣ ಜಮಾ ಆಗಿಲ್ಲ. ಚಿಕ್ಕಮಗಳೂರು ಜಿಲ್ಲೆ ನಮ್ಮದು ಬಂದಿಲ್ಲ ಇನ್ನೂ ಸಹ, ಶಿವಮೊಗ್ಗ ಜಿಲ್ಲೆ ಬಂದಿಲ್ಲ, ಧಾರವಾಡ ಬಂದಿಲ್ಲ. ಈ ರೀತಿಯಾಗಿ ತಮ್ಮ ತಮ್ಮ ಜಿಲ್ಲೆಗಳನ್ನು ಕಮೆಂಟ್ ಮಾಡುವ ಮೂಲಕ ಹಣ ಬಂದಿಲ್ಲ ಅಂತ ಹೇಳಿ ನಿರಂತರವಾಗಿ ಬಹುತೇಕ ಜನರು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ. ಯಾಕೆ ಹಣ ಜಮಾ ಆಗಿಲ್ಲ, ಎಲ್ರಿಗೂ ಯಾಕೆ ಜಮಾ ಆಗಿಲ್ಲ? ಇದುವರೆಗೂ ಸಹ ಈಗ ನಿನ್ನೆಯಿಂದ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ, ಇದುವರೆಗೂ ಸಹ ಎಷ್ಟು ಜನರಿಗೆ ಹಣ ಜಮಾ ಆಗಿದೆ, ಉಳಿದವರಿಗೆ ಯಾವಾಗ ಜಮಾ ಆಗ್ಬೋದು ಅನ್ನೋ ಡೀಟೇಲ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿದೆ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಮೊದಲನೇದಾಗಿ ಹೇಳಬೇಕು ಅಂದ್ರೆ, ನಾನು ಇವತ್ತು ಕೂಡ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೀನಿ. ನಿರಂತರವಾಗಿ ಜನ ವೋಟ್ ಮಾಡ್ತಾ ಇದ್ದಾರೆ. ಮತ್ತೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ಕ್ಲಾರಿಟಿ ಇದೆ, ಓಕೆನಾ? ಇದುವರೆಗೂ ಸಹ ನಾವು ಚೆಕ್ ಮಾಡಿ ನೋಡಿದಾಗ ನಿನ್ನೆ ಕಮ್ಯುನಿಟಿ ಪೋಸ್ಟ್ ಹಾಕಿದಾಗ್ಲೂ ಅಷ್ಟೇ, ಇವತ್ತು ಕಮ್ಯುನಿಟಿ ಪೋಸ್ಟ್ ಹಾಕಿದಾಗ್ಲೂ ಗೊತ್ತಾಗ್ತಾ ಇರುವಂತ ಮೇಜರ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಬಹಳಷ್ಟು ಕಡಿಮೆ ಪರ್ಸೆಂಟೇಜ್ ಜನರಿಗೆ ಹಣ ಜಮಾ ಆಗಿದೆ. 20% ಜನರಿಗೆ ಮಾತ್ರ ಇದುವರೆಗೂ ಕೂಡ ಹಣ ಜಮಾ ಆಗಿರುವಂತದ್ದು. ಈಗ ತಾಲೂಕ್ ಪಂಚಾಯಿತಿ ಮೂಲಕ ಹಣ ಜಮಾ ಆಗ್ತಾ ಇರೋದ್ರಿಂದ, ಹಣ ಜಮಾ ಮಾಡುವಂತ ಪ್ರಕ್ರಿಯೆಯನ್ನ ತಾಲೂಕ್ ಪಂಚಾಯಿತಿ ಮುಖಾಂತರ ಮಾಡೋದ್ರಿಂದ ದೊಡ್ಡ ದೊಡ್ಡ ಜಿಲ್ಲೆಗಳನ್ನ ಮುಗಿಸಿ ತದನಂತರ ಬೇರೆ ಜಿಲ್ಲೆಗಳಿಗೆ ಹಣ ಜಮಾ ಮಾಡುವಂತಹ ಪ್ರೋಸೆಸ್ ಅನ್ನು ಸರ್ಕಾರ ಹಮ್ಮಿಕೊಂಡಿದೆ ಅಂತ ಕಾಣಿಸ್ತಾ ಇದೆ. ಹಾಗಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಾರ್ತ್, ಬೆಂಗಳೂರು ಸೌತ್, ಈ ರೀತಿಯಾಗಿ ಬೆಂಗಳೂರು ಸುತ್ತಮುತ್ತ ಇರುವ ಜಿಲ್ಲೆಗಳು, ಅದರ ಜೊತೆಯಲ್ಲಿ ಮಂಡ್ಯ ಹಾಗೂ ಉಡುಪಿ ಜಿಲ್ಲೆಯ ಕೆಲವೊಂದಿಷ್ಟು ಜನರು ಇವತ್ತು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ, ಉಡುಪಿ ಜಿಲ್ಲೆ ನಮಗೆ ಇವತ್ತು ಜಮಾ ಆಗಿದೆ ಅಂತ ಹೇಳಿ. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ರಿಗೂ ಸಹ, ದಯವಿಟ್ಟು ಯಾರ್ಯಾರು ಹಣ ಜಮಾ ಆಗಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ, ನಿಮ್ಮ ಡಿಸ್ಟಿಕ್ ಅನ್ನ ಮೆನ್ಷನ್ ಮಾಡಿ, ನಿಮ್ಮ ಜಿಲ್ಲೆಗೂ ಸಹ ಹಣ ಜಮಾ ಆಗಿದೆಯೋ ಶುರುವಾಗಿದೆಯೋ ಇಲ್ಲೋ ಅಂತ ಹೇಳಿ ನಾವು ಡೀಟೇಲ್ ಇನ್ಫಾರ್ಮೇಶನ್ ನಿಮಗೆ ತಿಳಿಸ್ಬೋದು. ಹಾಗಾಗಿ ನೆಕ್ಸ್ಟ್ ಲೈವ್ನಲ್ಲಿ ನಿಮಗೆ ಬೇರೆ ಬೇರೆ ಜಿಲ್ಲೆಗಳಿಗೆ, ಸಾಕಷ್ಟು ಜಿಲ್ಲೆಗಳಿಗೆ ಏನಾದರೂ ಹಣ ಬಿಡುಗಡೆ ಆದರೆ ಡೆಫಿನೆಟ್ಲಿ ಲೈವ್ ಮಾಡಿ ಮತ್ತೆ ಯಾವ್ಯಾವ ಜಿಲ್ಲೆಗೆ ಹಣ ಬಿಡುಗಡೆ ಆರಂಭ ಆಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ತಿಳಿಸ್ಕೊಡುವಂತ ಕೆಲಸ ಮಾಡ್ತೀನಿ. ಸಹಜವಾಗಿ DBT ಮುಖಾಂತರ ಹಣ ಜಮಾ ಆಗೋದು ಇದೇ ರೀತಿನೇ ಹಂತ ಹಂತವಾಗಿ ಜಮಾ ಆಗುತ್ತೆ. ಬಟ್ ಆದ್ರೆ ನೇರವಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಮೊದಲು ಯಾವ ರೀತಿ ಜಮಾ ಆಗ್ತಾ ಇತ್ತೋ ಅಷ್ಟು ಫಾಸ್ಟ್ ಆಗಿ ಇವಾಗ ಜಮಾ ಆಗ್ತಾ ಇಲ್ಲ, ಓಕೆನಾ? ಹಾಗಾಗಿ ತಾಳ್ಮೆಯಿಂದ ವೆಯ್ಟ್ ಮಾಡಿ. ಖಂಡಿತವಾಗ್ಲೂ ಅಟ್ಲೀಸ್ಟ್ ಶುರುವಾಗಿದೆ, ಸ್ವಲ್ಪ ಸ್ಲೋ ಆಗಿದೆ. ಏನಾಗುತ್ತೆ ಮುಂದೆ ಕಾದ್ ನೋಡಬೇಕಾಗಿದೆ. ಯಾವ ಜಿಲ್ಲೆಗಳಿಗೆ ನೆಕ್ಸ್ಟ್ ಹೊಸದಾಗಿ ಶುರುವಾಗುತ್ತೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಥವಾ ಲೈವ್ನಲ್ಲಿ ಅಪ್ಡೇಟ್ ಕೊಡುವಂತ ಕೆಲಸ ಮಾಡ್ತೀನಿ. ಈ ಕ್ಷಣದ ನಿಮಗೆ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೀನಿ, ತಪ್ಪದೆ ಎಲ್ಲರೂ ವೋಟ್ ಮಾಡಿ. ಏನೇ ಸರ್ಕಾರದಿಂದ ಹೊಸ ಅಪ್ಡೇಟ್ ಬಂದ್ರು ಹಾಗೆ, ಯಾಕೆ ಅಂದ್ರೆ ಈಗ ಆಲ್ರೆಡಿ 4 ತಿಂಗಳು ಹಣ ಬರೋದು ಬಾಕಿ ಇದೆ. ಈಗಾಗಲೇ 21ನೇ ಕಂತು ಬಿಡುಗಡೆ ಆಗಿದೆ. ಏಪ್ರಿಲ್ ತಿಂಗಳ ಹಣ, ಮೇ, ಜೂನ್, ಜುಲೈ, ಇನ್ನೂ 3 ತಿಂಗಳ ಹಣ ಬಿಡುಗಡೆ ಆಗೋದು ಬಾಕಿ ಇದೆ. ಹಾಗಾಗಿ ಆದಷ್ಟು ಬೇಗ ಸರ್ಕಾರ ಬಾಕಿ ಕಂತುಗಳನ್ನ ಬಿಡುಗಡೆ ಮಾಡಲಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ, ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿರುವಂತ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.